ಎಲ್ಲ ಗುರುಮಾನ್ಯರಲ್ಲಿ ನಮಸ್ಕರಿಸುತ್ತಾ ಕೆಲವೊಂದು ವಿಷಯಗಳನ್ನು ನಾನೇನು ಕಲ್ತಿರ್ತೇನೆ ಅದನ್ನು ಇನ್ನೊಬ್ಬರಿಗೆ ಹೇಳೋದ್ರಲ್ಲಿ ನಂಗೆ ತುಂಬ ಸಂತೋಷ ಕೊಡುತ್ತೆ. ಹಾಗಾಗಿ ಈ ವಿಷಯನ ನಿಮ್ಮಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡ್ತೇನೆ. ನಮಗೆಲ್ಲರಿಗೂ ಗೊತ್ತಿರುತ್ತೆ, ರಾಮಾಯಣವನ್ನು ನಾವು ಕೇಳಿದ್ದೀವಿ, ನೋಡಿದ್ದೀವಿ, ಪಿಕ್ಚರ್ಗಳಲ್ಲಿ ನೋಡಿದ್ದೀವಿ, ಪುಸ್ತಕಗಳಲ್ಲಿ ಓದಿದ್ದೀವಿ ಕೂಡ. ರಾಮಾಯಣದಲ್ಲಿ ಬರ್ತಕ್ಕಂಥ ಒಂದು ವಿಚಾರಗಳು ಇಡೀ ರಾಮಾಯಣವನ್ನು ಸೃಷ್ಟಿ ಮಾಡಿತು. ನಮ್ಮ ಶ್ರೇಷ್ಠ ಮಾನವ ಅಂತಲೇ ಕರಿಬಹುದು ಅಥವಾ ಶ್ರೇಷ್ಠ ಪ್ರಜೆ ಅನ್ಬೋದು. ಪ್ರಜೆಗಳಲ್ಲಿ ಶ್ರೇಷ್ಠ ಶ್ರೇಷ್ಠ ಸಜ್ಜನರಲ್ಲಿ ಶ್ರೇಷ್ಠ ಅನ್ನೋರು ರಾಮ. ಅಂತ ರಾಮನನ್ನೇ ವನವಾಸಕ್ಕೆ ಕಳಿಸುವಂಥ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನ ತಂದೊಡ್ಡಿದ್ದು ಕೈಕೇಯಿಯ ಮನಸ್ಥಿತಿ. ಆ ಕೈಕೇಯಿಯ ಮನಸ್ಥಿತಿ ಎಷ್ಟು ವಿಭಿನ್ನವಾಗಿತ್ತು ಅಂತ ಹೇಳಿದ್ರೆ, ತುಂಬ ವಿಶೇಷವಾಗಿರ್ತಕ್ಕಂಥ ಕೈಕೇಯಿಯ ಮನಸ್ಥಿತಿ ದಶರಥ ಮಹಾರಾಜನ ಕೊನೆಯ ಮಡದಿಯಾಗಿ ಇರ್ತಕ್ಕಂಥ ರಾಮ, ಲಕ್ಷ್ಮಣ, ಶತ್ರುಘ್ನ, ಭರತ ಎಲ್ಲರೂ ಕೂಡ ತಾಯಿ ಸ್ಥಾನವನ್ನ ಕೊಟ್ಟಿದ್ರು. ಆದರೂ ಕೂಡ ಮಂಥರೆ ಅನ್ನುವ ಮಾಟಗಾರತಿಯ ಮಾತನ್ನ ಕೇಳಿ ಒಂದು ಋಣಾತ್ಮಕ ಚಿಂತನೆಗಳಿಗೆ ಒಳಗಾಗಿ ತನ್ನ ಮಗನ ಸಮಾನವಾಗಿರ್ತಕ್ಕಂಥ ಸರ್ವಶ್ರೇಷ್ಠ ರಾಮನನ್ನ ವನವಾಸಕ್ಕೆ ಕಳಿಸುವಂತ ಪರಿಸ್ಥಿತಿ ಎದುರಾಯಿತು. ಆ ಒಂದು ಮನಸ್ಥಿತಿಯನ್ನ ಆಕೆ ಮಾಡಿಕೊಂಡಿಲ್ಲ ಅಂದಿದ್ರೆ ರಾಮ ವನವಾಸಕ್ಕೆ ಹೋಗ್ತಿರ್ಲಿಲ್ಲ. ಹಾಗೆಯೇ ನಾವಿವತ್ತು ರಾಮಾಯಣದ ಬಗ್ಗೆ ಮಾತಾಡ್ತಿರ್ಲಿಲ್ಲ. ಕಾಲವೇ ಎಲ್ಲವನ್ನು ನಿರ್ಧರಿಸುತ್ತೆ ಅನ್ನೋ ಹಾಗೆ ಕೈಕೇಯಿಯ ಮನಸ್ಥಿತಿ ತುಂಬ ಕೋಮಲವಾಗಿ, ತುಂಬ ಶ್ರದ್ಧೆಯಿಂದ ಇದ್ದಿದ್ರೆ ರಾಮನೂ ಕೂಡ ರಾಜ್ಯವನ್ನ ಆಳಿ ವನವಾಸಕ್ಕೆ ಹೋಗುವಂತ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ದಶರಥ ಮಹಾರಾಜನ ಅತಿ ಪ್ರೀತಿಯ ಮಡದಿಯಾಗಿರ್ತಕ್ಕಂಥ ಕೈಕೇಯಿಯು ಕೂಡ ಯಾರು ಕೂಡ ಬೈಕೊಳ್ತಾ ಇರಲಿಲ್ಲ. ಏನಿದು ಮಂಥರೆಯ ಮನಸ್ಥಿತಿ ಅಂತ ಹೇಳಿದ್ರೆ, ನಮ್ಮ ಆರೋಗ್ಯದಲ್ಲಿ ತಗೊಂಡಾಗ ನಾವು ನಾನಾ ಥರ ಸಮಸ್ಯೆಗಳಿರುತ್ತೆ ನಮಗೆ. ಕೆಲವು ಸಲ ನಾವಾಗೆ ಸೃಷ್ಟಿ ಮಾಡ್ಕೊಳ್ತೀವಿ, ಕೆಲವು ಸಲ ಬೇರೆಯವರಿಂದ ಸೃಷ್ಟಿಯಾಗುತ್ತೆ. ಅನಾವಶ್ಯಕ ವಿಚಾರಗಳಿಗೆ ನಮ್ಮ ಮನಸ್ಥಿತಿಯನ್ನು ಒಡ್ಡಿದಾಗ ಇರದಂಥ ಅನಾರೋಗ್ಯ ಸಮಸ್ಯೆಗಳು ಕೂಡ ನಮ್ಮಲ್ಲಿ ಸೃಷ್ಟಿಯಾಗುತ್ತೆ. ನಮ್ಮ ಕೋಮಲವಾಗಿರ್ತಕ್ಕಂಥ ಸ್ವಚ್ಛವಾಗಿರ್ತಕ್ಕಂಥ ಮನಸ್ಥಿತಿಯು ಕೂಡ ಕಠೋರವಾಗಿರ್ತಕ್ಕಂಥ ತುಂಬ ಗಲೀಜಾಗಿರ್ತಕ್ಕಂಥ ಮನಸ್ಥಿತಿಗೆ ಒಳಗಾಗ್ತೀವಿ. ಯಾರೇ ಬಂದು ಏನೇ ಉಪದೇಶಗಳನ್ನು ಕೊಟ್ಟರೂ ಕೂಡ ಆ ಉಪದೇಶಗಳು ನೀರಿನಲ್ಲಿ ಹುಳಿ ಹಿಂಡಿದಂತ ಆಗುತ್ತದೆ. ಅದೇ ಥರ ಅಲ್ವಾ ಕೈಕೇಯಿಯ ಮನಸ್ಥಿತಿಯು ಕೂಡ ಹಾಗೆ ಆಗಿತ್ತು. ಎಷ್ಟೋ ಋಷಿ ಋಷಿಮುನಿಗಳು, ಮಹಾಜರು, ಮಹಾಜ್ಞಾನಿಗಳು ಬಂದು ನೀನು ಮಾಡಿದ ತಪ್ಪು, ನಿನ್ನ ಆಲೋಚನೆಯನ್ನ ಹಿಂದಕ್ಕೆ ತಗೋ, ರಾಮನನ್ನ ವನವಾಸಕ್ಕೆ ಕಳಿಸಬೇಡ ಅಂತ ಹೇಳಿದ್ರು ಕೂಡ ಆ ಮಂಥರೆಯ ಆ ಒಂದು ವಿಷಪೂರಿತವಾದಕ್ಕಿರ್ತಕ್ಕಂಥ ಮಾತುಗಳು, ಋಣಾತ್ಮಕ ಚಿಂತನೆಗಳ ಒಂದು ಬೀಜದ ಬಿತ್ತನೆ ಆಕೆಯನ್ನ ಪರಿವರ್ತನೆ ಮಾಡ್ಲಿಕ್ಕೆ ಆಗಲೇ ಇಲ್ಲ. ಹಾಗೇನೆ ಮಂಥರೆಯ ಮನಸ್ಥಿತಿಯನ್ನ ಬದಿಗಿಟ್ಟು ಎಂಥ ಸಂದಿಗ್ಧ ಪರಿಸ್ಥಿತಿ ಬಂದರೂ ಕೂಡ ಸುಖದ ಸುಪ್ಪತ್ತಿಕೆಯಲ್ಲಿ ಮಹಾರಾಜನಾಗಿ ಮೆರಿಬೇಕಾಗಿರ್ತಕ್ಕಂಥ ಶ್ರೀರಾಮಚಂದ್ರನು ಕೂಡ ನೀನು ಕಾಡಿಗೆ ಹೋಗಬೇಕು ಅಂದಾಗ ಯಾವುದೇ ರೀತಿಯಲ್ಲೂ ವಿಚಲಿತನಾಗ್ದಿರನೆ ಸರಿ, ನಾನು ತಂದೆಯ ಮಾತಿಗೆ ಒಪ್ಪಿ ನಾನು ಕಾಡಿಗೆ ಹೋಗ್ತೇನೆ ಅಂತ ಒಪ್ಕೊಂಡಿರ್ತಕ್ಕಂಥ ಮನಸ್ಥಿತಿ ಎಷ್ಟು ವಿಶಾಲವಾಗಿರ್ತಕ್ಕಂಥ ಸಹೃದಯಿ ಆಗಿರ್ತಕ್ಕಂಥ ಮನಸ್ಥಿತಿ ಆಗಿತ್ತು. ಹಾಗೆಯೇ ಯಾವುದೇ ರೀತಿಯ ಅನಾರೋಗ್ಯ ಸಮಸ್ಯೆಗಳಿಗೂ ಕೂಡ ಅವರಿವರ ಮಾತುಗಳನ್ನು ಕೇಳದಲನೆ, ಋಣಾತ್ಮಕ ಚಿಂತನೆಗಳಿಗೆ ನಮ್ಮ ಚಿತ್ತವನ್ನು, ನಮ್ಮ ಮನಸ್ಥಿತಿಯನ್ನು ಒಳಗಾಗಿಸಿಕೊಳ್ಳದಲ್ಲೇ ರಾಮನ ಮನಸ್ಥಿತಿ ಆರೋಗ್ಯವನ್ನ ಕೊಡುತ್ತೆ, ಸುಖ ಶಾಂತಿಯನ್ನು ಕೊಡುತ್ತೆ, ನೆಮ್ಮದಿಯನ್ನು ಕೊಡುತ್ತೆ. ಹಾಗಾಗಿ ಆ ರಾಮನ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕು ಅಂತ ಹೇಳಿದಾಗ ನಮ್ಮ ದೇಹದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿವಸ ಯಾವುದೇ ಸಂಭಾವನೆ ಇಲ್ಲದೆ, ಯಾವ ಸ್ವಾರ್ಥವೂ ಇಲ್ಲದೆ ನಿರಂತರವಾಗಿ ನಮ್ಮನ್ನ ಜೋಪಾನವಾಗಿ ನೋಡ್ಕೊಳ್ಳುವಂಥ ನಮ್ಮ ಪ್ರಾಣಶಕ್ತಿಯ ಬಗ್ಗೆ ನಮಗೆ ಕಾಳಜಿ ಇರಬೇಕು. ಆ ಪ್ರಾಣಶಕ್ತಿಯನ್ನ ಜಾಗೃತಿಯನ್ನ ಮಾಡ್ಕೊಳ್ಳೋದ್ರ ಬಗ್ಗೆ ನಾವು ನಿಜಕ್ಕೂ ಮುನ್ನಡಿಬೇಕು. ಎಷ್ಟೋ ಅನ್ವೇಷಣೆಗಳಾಗಿ ಹೋಗಿದೆ, ನಾನಾ ಥರ ಔಷಧಿಗಳು ಬಂದಿದೆ, ಮಿಷಿನರೀಸ್ಗಳು ಬಂದಿದೆ, ಆದರೂ ಕೂಡ ರೋಗ ರುಜಿನಗಳ ಸಂಖ್ಯೆ ಕಮ್ಮಿಯಾಗಿದೆಯಾ? ಇಲ್ಲ. ಯಾಕೆಂದ್ರೆ ನಮ್ಮನ್ನು ನಾವು, ನಮ್ಮ ಅಂತರಾಳವನ್ನ ನಾವು ನೋಡ್ಕೊಳ್ಳುವ ಬಗೆ ನಾವು ಬದಲು ಮಾಡಲಿಲ್ಲ. ಇನ್ನು ಕೂಡ ಎಲ್ಲ ರೀತಿ ಸಮಸ್ಯೆಗಳು ಇದ್ರೂ ಒಂದೇ ಲೈಫ್ ಸ್ಟೈಲ್ ಇರುತ್ತೆ, ಸಮಸ್ಯೆಗಳು ಇಲ್ದಿರೂ ಒಂದೇ ಲೈಫ್ ಸ್ಟೈಲ್ ಇರುತ್ತೆ. ಕಾರಣ, ನಮ್ಮ ಅಂತರಾಳದ ಮಾತನ್ನು ನಾವು ಕೇಳೋದ್ರಲ್ಲಿ ವಿಫಲರಾಗಿರ್ತೀವಿ. ಇನ್ನು ತಡ ಮಾಡಕ್ಕೆ ಹೋಗ್ಬೇಡಿ. ಹಲವಾರು ಸಮಸ್ಯೆಗಳು ಬರುತ್ತೆ. ಆ ಸಮಸ್ಯೆಗಳನ್ನ ನೀವು ತುಂಬ ಸರಳ ಮಾರ್ಗವಾಗಿ ಸರಿದೂಗಿಸ್ಕೋಬೇಕು. ನಿಮ್ಮ ಅಂತರಾಳದ ಮಾತನ್ನು ನೀವು ಕೇಳಬೇಕು. ನಿಮ್ಮ ಪ್ರಾಣಶಕ್ತಿಯ ಬಗ್ಗೆ ನೀವು ಜಾಗೃತಿಯನ್ನು ವಹಿಸ್ಕೋಬೇಕು ಅಂತ ಹೇಳಿದಾಗ ಪ್ರಾಣಶಕ್ತಿಯನ್ನು ಜಾಗೃತಿ ಮಾಡೋ ಚಿಕಿತ್ಸಾ ಕಾರ್ಯಗಳಲ್ಲಿ ಪಾಲ್ಗೊಳ್ಳಿ. ಇರ್ತಕ್ಕಂಥ ಯಾವುದೇ ರೀತಿಯಾದ ಸಮಸ್ಯೆಗಳು ಕೂಡ ಉತ್ತರವನ್ನ ನಿಮ್ಮಲ್ಲಿಯೇ ನೀವು ಕಂಡುಕೊಳ್ಬೋದು. ಅಂತ ವಿನೂತನವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿ ಈಗಿನ ಕಾಲಮಾನದಲ್ಲಿ ನಮಗೆಲ್ಲ ಸಿಗ್ತಾ ಇದೆ ಅಂದ್ರೆ ನಾವು ನಿಜವಾಗ್ಲೂ ಋಣಿ. ನಮಸ್ತೆ.